ಬರ್ತಾರೆ, ನೀನೇನ್ ಮಾತಾಡ್ತೀಯ?
ಮೇಯ್ನ್ ಒಂದು ಹೇಳ್ತಾ, ಹೆಣ್ಮಕ್ಳಿಗೆ ಫ್ರೀ ಕೊಟ್ಟು ಈ ಥರ ನಮ್ಮ KSRTC ಬಸ್ಗಳಾಗಿರೋದು. KSRTC bus ಹತ್ತಿ ನೀವು ನಿಮ್ಮ ಊರಿಗೆ ಹೋದರೆ ನೀವು ಗ್ರೇಟ್, ನೀವು ಸಾಧನೆ ಮಾಡ್ದಂಗೆ ಅದು. ಸಾಯಂಕಾಲ ನೀವು ವಾಪಸ್ ಏನಾದರೂ ಬೆಂಗಳೂರು ಕಡೆ ಬರ್ತೀರಾ ಅಂದ್ರೆ ಸತ್ರಿ ನೀವು. ಯಾರು ಬಸ್ಸು KSRTC ಸಹವಾಸ ಬಿಟ್ಬಿಡ್ಬೇಕು ನೀವು. ಬಸ್ ಹತ್ತಷ್ಟರಲ್ಲಿ ನನ್ನ ಅರ್ಧ ಜೀವ ಹೊಟ್ಟೋಯ್ತು, ಆ ಥರ ಹಿಂಸೆ ಕೊಟ್ಬಿಟ್ರು ನನಗೆ ಬಸ್ ಹತ್ತಷ್ಟರಲ್ಲಿ. ಯಾರ್ಯಾರು KSRTCಲಿ ಡೈಲಿ ಪ್ರಯಾಣ ಮಾಡ್ತೀರಾ, ನಿಮ್ಮ ಊರುಗಳಿಗಾಗಲಿ ಇಲ್ಲ ಬೇರೆ ಯಾವ್ದಾದ್ರು ಊರಿಗೆ ಹೋಗ್ಬೇಕಾರಾಗಲಿ KSRTCಲಿ ಯಾರ್ಯಾರು ಪ್ರಯಾಣ ಮಾಡ್ತೀರಾ, ಎಸ್ಪೆಷಲಿ ಬೆಂಗಳೂರು ಟು ಮೈಸೂರು ನಾನು ನೋಡಿರೋದು. ಸೊ ಬೇರೆ ಊರಿಗೆ ಹೋಗಿರೋರು ನೀವು ನೋಡ್ಬೋದು. ಸೊ KSRTCಲಿ ಯಾರ್ಯಾರು ಪ್ರಯಾಣ ಮಾಡ್ತೀರಾ ಈ ವಿಡಿಯೋನ ನೋಡಿ. KSRTCಲಿ ಹೋಗೋರಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳಬೇಕು ಜನಕ್ಕೆ. ಯಾಕಂದರೆ ಈಗ ಒಂದು ವಿಡಿಯೋ ಕ್ಲಿಪ್ಸ್ ಹಾಕ್ತೀನಿ ನೋಡಿ ನಿಮಗೆ. ತುಂಬಾ ಅವರು ಗ್ರೇಟು, ಜನ ಗ್ರೇಟ್ ಆಗಿದ್ದಾರೆ ಅವರು. KSRTCಲಿ ಬಸ್ ಹತ್ತಿ ನೀವು ನಿಮ್ಮ ಜಿಲ್ಲೆಗೆ ಹೋಗ್ಬೇಕು, ನಿಮ್ಮ ಊರಿಗೆ ಹೋಗ್ಬೇಕು ಅಂದರೆ ದೊಡ್ಡ ಸಾಧನೆ ಮಾಡ್ದಂಗೆ ಅದು. ಇವತ್ತು ಈ KSRTC ಬಗ್ಗೆ ಮಾತಾಡೋಣ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Sanjay. Welcome back to our channel. ಈಗೇನು ವಿಡಿಯೋ ನೋಡಿದ್ರಲ್ಲ, ಇದು ನೋಡಿ KSRTC ಅವರು ಲೋಪದೋಷ ಇದು. KSRTC ಅವ್ರಿಗೆ ಗೊತ್ತೇ ಇಲ್ಲ ಮೇಂಟೈನ್ ಹೆಂಗೆ ಮಾಡ್ಬೇಕು ಬಸ್ಗಳನ್ನ, ಸೊ ಜನನ ಹೆಂಗೆ ಮೇಂಟೈನ್ ಮಾಡಬೇಕು. ಏನೋ ಫ್ರೀ ಕೊಟ್ಟಿದ್ದಾರೆ ಹೆಣ್ಮಕ್ಳಿಗೆ ಅಂದ್ಬಿಟ್ಟು ಲಿಟ್ರಲ್ ಅವ್ರು ಬಿಟ್ಬಿಟ್ಟಿದ್ದಾರೆ. KSRTC ಅವ್ರು ಬಿಟ್ಬಿಟ್ಟಾರೆ, ಬಿಡ್ರಿ ಅದೇನೋ ಫ್ರೀ ತಾನೇ, ಫ್ರೀಯಾಗಿ ಹೋಗ್ಲಿ ಬಿಡ್ರಿ. ಅದು ಹೆಂಗೆ ಗೊತ್ತಾ, ಇದು ಅನುದಾನ ಕೊಡ್ತಾ ಇರ್ತಾರೆ ರೋಡಲ್ಲಿ ನಿಂತ್ಕೊಂಡು. ಸೊ ಅಲ್ಲಿ ಯಾರು ಜನ ಹೋಗಿ ಇಸ್ಕೋತಾರೆ ಬಿಡಿ. ಆ ಥರದಲ್ಲಿ ಬಸ್ಸಲ್ಲಿ ಮಿಡಲ್ ಕ್ಲಾಸ್ ಅವರು, ಕಮ್ಮಿ ಲೋವರ್ ಮಿಡಲ್ ಕ್ಲಾಸ್ ಅವರು ಬಸ್ಸಲ್ಲಿ ಹೋಗ್ತಾರಲ್ಲ, ಸೊ ಅವ್ರಿಗೆ ಅದು ಗೊತ್ತಿಲ್ಲ, ಅವ್ರಿಗೆ ಬೇಕಾಗಿಲ್ಲ, ಅವ್ರು ಹೆಂಗಾರ ಹೋಗ್ಲಿ, ಅವ್ರು ಯಾವ ಕಷ್ಟದಲ್ಲಾದರೂ ಹೋಗ್ಲಿ, ಸೊ ಅವ್ರ ತಲೆಗೆ ಹಾಕೊಳ್ಳಲ್ಲ ಅದನ್ನ. ಲಿಟ್ರಲಿ ನಾನು ಅವತ್ತು ಪ್ರಯಾಣ ಮಾಡಿದೆ, ನನ್ನ ಅವತ್ತು ಸಾಯಿಸ್ಬಿಟ್ರು KSRTC ಒಳಗಡೆ. ನಾನು ಜನ ನೂಕು ನುಗ್ಲು, ನೀವು ಕಾಮಿಡಿಗೆ ತಗೊಳ್ಳಿ ಇದನ್ನ. ಲಿಟ್ರಲಿ ಯಾವ ಥರ ಅಂತ ಇದ್ದೀರಾ, ಬಸ್ ಹತ್ತಷ್ಟರಲ್ಲಿ ನನ್ನ ಅರ್ಧ ಜೀವ ಹೊಟ್ಟೋಯ್ತು, ಆ ಥರ ಹಿಂಸೆ ಕೊಟ್ಬಿಟ್ರು ನನಗೆ ಬಸ್ ಹತ್ತಷ್ಟರಲ್ಲಿ. ನೀವು ಬಸ್ ಹತ್ತಿ ನಿಂತ್ಕೊಳ್ಳೋದು ಒಂದು ಕತೆ ಆದರೆ, ಬಸ್ಸಿಂದ ಅಲ್ಲಿಂದ ನೆಕ್ಸ್ಟ್ ಸ್ಟಾಪ್ಗಳು ಬಂದಾಗ ಜನ ಹೆಂಗೆ ಹತ್ತಾರೋ, ಅವ್ರು ಇನ್ಯಾವ ಆ್ಯಂಗಲಲ್ಲಿ ತಳ್ತಾರೋ, ಕಂಡಕ್ಟ್ರು ಟಿಕೆಟ್ ತೊಗೊಂಡಾಗ ಯಾವ ಆ್ಯಂಗಲಲ್ಲಿ ತಳ್ತಾರೋ, ನೀವು ಹಂಗೆ ಹೋಗಿ ಹಿಂಗೆ ಹೋಗಿ ಲಿಟ್ರಲಿ ನೀವು ಹೇಳ್ತಾ ಇದ್ದೀನಿ, KSRTC bus ಹತ್ತಿ ನೀವು ನಿಮ್ಮ ಊರಿಗೆ ಹೋದರೆ ನೀವು ಗ್ರೇಟ್, ನೀವು ಸಾಧನೆ ಮಾಡ್ದಂಗೆ. ಅದು ಮಿಡಲ್ ಕ್ಲಾಸ್ ಅವ್ರು ಮಾಡ್ತೀರ ಬಿಡಿ. ಯಾರಾದರೂ ಸ್ವಲ್ಪ ದುಡ್ಡಿರೋರೋ ಇಲ್ಲ ತುಂಬ ಅಪ್ಪರ್ ಮಿಡಲ್ ಕ್ಲಾಸಲ್ಲಿರೋರು ಟ್ರಾವೆಲ್ ಮಾಡಿಬಿಟ್ರೆ ಅವ್ರಿಗೆ ಸುಸ್ತಾಗ್ಬಿಡ್ತಾರೆ. KSRTC ಸವಾಸ ಸಾಕಪ್ಪ ಅನ್ಸ್ಬಿಡುತ್ತೆ ಜನ ಅವ್ರಿಗೆ. ಸೊ ಆ ಥರ ಬ್ಯಾಡ್ ಸರ್ವಿಸ್ ಕೊಡ್ತಾರೆ KSRTC ಅವರು.
ಬರ್ತಾರೆ, ನೀನೇನ್ ಮಾತಾಡ್ತೀಯ?
ನಿನ್ ತರನೇ ಕೆಂಗೇರಿ ಬೆಂಗಳೂರು ಹತ್ಬೇಕಾದ್ರೆ ಇದೇ ಗಲಾಟೆ ಆಯ್ತು ಕಣ್ ಬನ್ನಿ. ಈಗ ಹೇಳಿದ್ರೆ ಯಾರು ಹೋಗಲ್ಲ, ಡ್ರೈವರ್ ಹತ್ರ ಹೋಗ್ಬೇಕು ಜನ ಅವ್ರು ತಿಳ್ಕೊಂಡು. ಕೆಂಗೇರಿ ಹತ್ಬೇಕಾದ್ರು ಹಿಂಸೆ ಇದೇ ತರ ಆಗೋಯ್ತು.
ಹೋಗ್ಬಿಡಿ ಹೋಗ್ಬಿಡಿ.
ಡಬಲ್ ಡಬಲ್ ಲೈನ್ ಮಾಡೋಣ ಹಂಗೆ ಒಂಚೂರು.
ಹೋಗಲ್ಲ ಒಳಗಡೆಗೆ.
ಅಲ್ಲ, ಇನ್ನೇನ್ ಮಾಡ್ತಾ ಇದ್ದೀನಿ?
ಎಲ್ಲೈತೆ ಜಾಗ ಹೋಗಕ್ ಹೇಳಿ, ಚೂರು ಮುಂದೆ ಹೋಗ್ಬಿಡೋಣ ಹಂಗೆ.
ಇದ್ರೆ ಆಗ್ಲೇ ಹೋಗ್ತಾ ಇರ್ಲಿಲ್ಲ ಮುಂದಕ್ಕೆ.
ನೋಡಿದ್ರಲ್ಲ, ಈ ಥರ ಫುಲ್ಲು ಜಂಜಾಟ ಒಳಗಡೆ, ನೀವು ಕಾಲಿಡೋಕೆ ಜಾಗ ಇರಲ್ಲ, ಒಂದು ಇರುವೆ ಕೂಡ ಓಡಾಡೋಕ್ಕೆ ಜಾಗ ಇರಲ್ಲ ಅಲ್ಲಿ. ಅಷ್ಟು ಹಿಂಸೆ ಕೊಡ್ತಾರೆ ಜನ. ಏನು ಮೈ ಮೇಲೆ ತಳ್ತಾರೆ, ಬೀಳ್ತಾರೆ. ಅವ್ರಿಗೇನು ಫ್ರೀ, ಹೆಣ್ಮಕ್ಳು ಮೇಯ್ನ್ ಒಂದು ಹೇಳ್ತಾ, ಹೆಣ್ಮಕ್ಳಿಗೆ ಫ್ರೀ ಕೊಟ್ಟು ಈ ಥರ ನಮ್ಮ KSRTC ಬಸ್ಗಳಾಗಿರೋದು. ಸೊ ಇದರಿಂದ ಏನೇನು ಸಮಸ್ಯೆಗಳಾಗ್ಬೋದು, ಈ ಥರ ಮಾಡ್ತಾರಲ್ಲ KSRTC ಅವ್ರು, ಈ ಥರ ಮಾಡಿದಾರಲ್ಲ, ಇದರಿಂದ ಏನೇನು ಸಮಸ್ಯೆಗಳಾಗ್ಬೋದು? First chain snatching, mobile snatching ಇಲ್ಲಿ ತುಂಬಾ ನಡೆಯುತ್ತೆ ಈ ಥರ ಜಾಗದಲ್ಲಿ. ಯಾಕಂದರೆ 20-20 ಜನ ಬಸ್ ಹತ್ತಾರೆ. ಫಸ್ಟ್ ವೀಡಿಯೋದಲ್ಲಿ ನೋಡಿದ್ರಲ್ಲ, 20-20 ಜನ, 30-30 ಜನ ಬಸ್ ಹತ್ತಿದಾಗ ಫೋನ್ ಎತ್ಕೊಳ್ಳೋದಂಥದ್ದು, ಫೋನ್ ಸ್ನ್ಯಾಚಿಂಗ್ ಮಾಡುವಂಥದ್ದು, ಇಲ್ಲ ಚೈನ್ ಸ್ನ್ಯಾಚಿಂಗ್ ಮಾಡುವಂಥದ್ದು. ಈಗ ಅವ್ರ ಹೆಣ್ಮಕ್ಳು ಫ್ರೀಯಾಗಿ ಹೋಗ್ತಾ ಇರ್ತಾರೆ ಬಸ್ಸಲ್ಲಿ. ಹೆಣ್ಮಕ್ಳು ಚಿನ್ನೆಲ್ಲ ಚೆನ್ನಾಗಿ ಹಾಕ್ಕೊಂಡಿರ್ತಾರೆ ನೋಡಿ, ತಾಲಿ ಚಿನ್ನದ ಚೈನ್ ಹಾಕ್ಕೊಂಡಿರ್ತಾರೆ, ಚಿನ್ನದ ಬಳೆಗಳು ಹಾಕ್ಕೊಂಡಿರ್ತಾರೆ, ಉಂಗುರ ಗಿಂಗುರ ಕಾಲಿ ಓಲೆ ಗೀಲೆ ಎಲ್ಲ ಹಾಕ್ಕೊಂಡಿರ್ತಾರೆ ಅವರು. ಸೊ ಈ ಥರದಾಗ ಹತ್ತು ಬೇಕಾದರೆ ಯಾರಾದರೂ ಕಿತ್ಕೊಂಡ್ರು ಗೊತ್ತಾಗಲ್ಲ ಆ ಫೋರ್ಸಲ್ಲಿ. ಅದಲ್ಲದೆ ಆ ಲಗೇಜ್ಗಳು, ಆ ಲಗೇಜ್ದು ಒಂದು ವೀಡಿಯೋ ಮಾಡಿಲ್ಲ ನಾನು. ಒಂದು ಆಂಟಿ ಏನು ಮಾಡ್ಬಿಟ್ರು, ಲಗೇಜ್ ಸಿಗಾಕೋಬಿಟ್ರು, ಲಗೇಜ್ ಎತ್ತ ಆಗ್ತಾ ಇಲ್ಲ ಅವಳಿಗೆ, ಹೋಗಕ್ಕೆ ಆಗ್ತಾ ಇಲ್ಲ. ಹಿಂದೆ 30 ಜನ ತಳ್ತವ್ರೆ, ಅವಳಿಗೆ ಹತ್ತಕ್ಕೆ ಆಗ್ತಾ ಇಲ್ಲ, ಮುಂದೆ ಆಂಟಿಗೆ ಹತ್ತಕ್ಕೆ ಆಗ್ತಾ ಇಲ್ಲ ಲಗೇಜ್ ಹಿಡ್ಕೊಂಡು. ಅಯ್ಯೋ, ಲಗೇಜ್ ಎತ್ತಕ್ಕೆ ಯಾರು ಒಳಗಡೆಯಿಂದ ಬರ್ತಾ ಇಲ್ಲ, ಬರಕ್ಕೆ ಒಳಗಡೆ ಆಗ್ತಾ ಇಲ್ಲ, ಇವ್ರು ಹೋಗಕ್ಕೆ ಆಗ್ತಾ ಇಲ್ಲ. ಇಷ್ಟು ವರ್ಷ ಆಗ್ಬಿಟ್ಟಿತ್ತು ಅವತ್ತು ಬಸ್ ಸ್ಟ್ಯಾಂಡಲ್ಲಿ. ಸೊ ಇದು ಒಂದಿನದ ಕತೆ ಅಲ್ಲ, ಇದು ಪ್ರತಿದಿನ ಇದೇ ಕತೆ ಇರುತ್ತೆ. ಯಾವಾಗೋ ಪೀಕ್ ಅವರ್ಸ್ ಇಲ್ಲ ಅಂದರೆ ಒಂದು ಸ್ವಲ್ಪ ಕಮ್ಮಿ ಇರ್ತಾರೆ ಅಷ್ಟೇ. ಇನ್ನು ನೀವು ಸಂಡೇ, ಸ್ಯಾಟರ್ಡೆ, ಫ್ರೈಡೇ ಹೋಗೋದು ಬರೋದು, ಸಾಯಂಕಾಲ ನೀವು ವಾಪಸ್ ಏನಾದರೂ ಬೆಂಗಳೂರು ಕಡೆ ಬರ್ತೀರಾ ಅಂದ್ರೆ ಸತ್ರಿ ನೀವು. ಯಾರು ಬಸ್ಸು KSRTC ಸವಾಸ ಬಿಟ್ಬಿಡ್ಬೇಕು ನೀವು. ಜನರದು ಓಡಾಟ ತಿರುಗಾಟ ಜಾಸ್ತಿ ಆಗೋಯ್ತು. ಮದ್ದೂರಲ್ಲಿ ಯಾವ್ದಾರು ಮಟನ್ ಮಾಡಿರ್ತಾರೆ, ಚನ್ನಪಟ್ಟಣ ಕಬ್ಬಾಳಂದಲ್ಲಿ ಯಾವ್ದಾರ ಮಟನ್ ಊಟ ಮಾಡಿಸಿರ್ತಾರೆ ಭಾನುವಾರ ಭಾನುವಾರ. ಸೊ ಏನು ಮಾಡ್ತಾರೆ, ಫ್ಯಾಮಿಲಿ ಫ್ಯಾಮಿಲಿ ಆಡ್ತಾ ಇರ್ತಾರೆ ಚನ್ನಪಟ್ಟಣ, ಮದ್ದೂರು, ಮಂಡ್ಯ, ಮೈಸೂರು ಅಂತ. ಸೊ ಏನಾಗುತ್ತೆ, ಬಸ್ ಚಾರ್ಜ್ ಕೊಡೋಂಗಿಲ್ಲ, ಫ್ರೀ ಬೇರೆ. ಸೊ ಆರಾಮಾಗಿ ಮಟನ್ ಊಟನೂ ಆಯಿತು. ಈಗ ಇರಲಿ ಅದು ಜನರು ಅವ್ರವ್ರ ಇಷ್ಟ ಅದು. ಸೊ ಹಂಗೆ ಮಾಡಿದಾಗ ಮಟನ್ ಊಟನೂ ಆಯಿತು, ಸೊ ಆರಾಮಾಗಿ ಹೋಗಿ ಬರೋಣ ಅಂತ ಜನರು ಜಾಸ್ತಿ ಆಗ್ತಾರೆ. ಸೊ ಅದೇ ತಕ್ಕಂತೆ ಫ್ರೀ ಬಿಟ್ಟಾಗ ಬಸ್ಗಳನ್ನ ಜಾಸ್ತಿ ಮಾಡಬೇಕು. ನೀವು ಫ್ರೀ ಬಿಟ್ಟಿದ್ದೀರಾ, ಜನಕ್ಕೆ ಒಳ್ಳೇದಕ್ಕೆ ಮಾಡ್ತಾಯಿದ್ದೀರಾ ಸರಿ, ನೀವು ಬಸ್ಗಳನ್ನ ಜಾಸ್ತಿ ಬಿಟ್ಟಾಗ ಸೊ ಜನಕ್ಕೆ ಹೆಲ್ಪ್ ಆಗುತ್ತೆ. ನೀವು ಇದು ಅನುದಾನ ಕೊಟ್ಟಂಗೆ ಫ್ರೀಯಾಗಿ ಕೊಡ್ತಾ ಇದೀವಿ, ತಿನ್ಕೊಂಡು ನಿಮ್ಗೆ ಏನು ಇರೋದೇ ಕೊಡ್ತಾ ಇರೋದು ಇಷ್ಟೇ, ನಾವು ತಿನ್ನಂಗಿರೋ ತಿನ್ನಿ ಬಿಡಂಗಿರೋ ಬಿಡಿ ಅನ್ನಂಗೆ ಆಯ್ತಿದ್ದು. ಸೊ ಅದ್ರ ಬಗ್ಗೆ ನಾನು ಮಾತಾಡೋಕ್ಕಾಗಲ್ಲ ಅಷ್ಟೊಂದು, ಆದರೂ ಹೇಳ್ತಾ ಇದ್ದೀನಿ, KSRTC ಅವರು ಈ ವಿಡಿಯೋ ನೋಡಿದ್ರೆ, ನಿಮ್ಮ ಯಾರಾದರೂ ಅಧಿಕಾರಿಗಳು ಈ ವಿಡಿಯೋ ನೋಡಿದ್ರೆ ದಯವಿಟ್ಟು ನಿಮ್ಮ ಮೇಲಿನ ಅಧಿಕಾರಿಗಳಿಗೆ ಇದನ್ನ ಸ್ವಲ್ಪ ತೋರಿಸಿ, ಕಷ್ಟಗಳು ತೋರಿಸಿ ಮಿಡಲ್ ಕ್ಲಾಸ್ ಜನದ್ದು, ಅವ್ರಿಗೂ ಸ್ವಲ್ಪ ಅರ್ಥ ಆಗಲಿ. ಹೊಸ ಹೊಸ ಬಸ್ಗಳನ್ನ ಬಿಡಲಿ. ನಿಮ್ಮದು ಕಂಪ್ನಿ ಲಾಸಲ್ಲಿ ಓಡ್ತೈತೋ ಪ್ರಾಫಿಟಲ್ಲಿ ಓಡ್ತೈತೋ ನಮ್ಗೆ ಗೊತ್ತಿಲ್ಲ. ಸೊ ಒಂದು 2-3 ಬಸ್ಸು ಈಗ ಭಾನುವಾರದ ಹೊತ್ತಾಗಲಿ ಶನಿವಾರದ ಹೊತ್ತಾಗಲಿ ಒಂದು 2-3 ಬಸ್ ಎಕ್ಸ್ಟ್ರಾ ಬಿಟ್ಟರೆ ಸೊ ಜನಕ್ಕೂ ಒಂದು ಸಮಸ್ಯೆ ಕಮ್ಮಿ ಆಗುತ್ತೆ. ಅವ್ರು ಬಸ್ ಹತ್ತಕ್ಕಾಗಲ್ಲ, ಹೆಣ್ಮಕ್ಳು ಬಿದ್ದು ಕೆಳಗಡೆ ಬೀಳ್ತಾರೆ, ಬಸ್ಸು ತಲೆ ಮೇಲೆ ಹರ್ಕೊಂಡು ಹೋಗೋ ಚಾನ್ಸಸ್ಗಳಿರುತ್ತೆ. ಆಮೇಲೆ ಅವರು ಕಂಡಕ್ಟ್ರು ಡ್ರೈವರ್ಸ್ಗಳು ಏನು ಅವರು ಬಸ್ ನಿಲ್ಸಲ್ಲ, ಅವರು ಯಾರೋ ಹೋಗ್ತಾ ಇರ್ತಾರೆ, don't care ಅವರು ಯಾರಿಗೂ. ಸೊ ಈ ಥರ ಇದ್ದಾಗ ಈ ಥರ ಹಿಂಗೆ ಆಗೋದು. ಸೊ ದಯವಿಟ್ಟು KSRTC ಅವ್ರಿಗೊಂದು ಮನವಿ ಮಾಡ್ತೀನಿ ನನ್ನ ಕಡೆಯಿಂದ, ಆಲ್ ಓವರ್ ಎಲ್ಲ ಮಿಡಲ್ ಕ್ಲಾಸ್ ಕಡೆಯಿಂದ ನನ್ನ ಮನವಿ, ದಯವಿಟ್ಟು ನಿಮ್ಮ KSRTC ಸರ್ವೀಸ್ನ ನೀವೇನು ಸೇವೆ ಕೊಡ್ತಾಯಿದ್ದೀರ ಜನರಿಗೆ ಅದನ್ನ ಚೂರು ಹೆಚ್ಚು ಮಾಡ್ಕೊಳ್ಳಿ, ಜಾಸ್ತಿ ಬಿಡಿ. ಶನಿವಾರ ಭಾನುವಾರದೊತ್ತು ಸ್ವಲ್ಪ ಒಂದು 2-3 ಬಸ್ ಬಿಡುವಂಥದ್ದು, ಇಲ್ವಾ ಯಾವತ್ತಾದರೂ ಈಗ ಫಾರ್ ಎಕ್ಸಾಂಪಲ್ ಹಬ್ಬದ ದಿನ ಅಂತ ನೀವು ಓಡಾಡೋಕ್ಕಾಗಲ್ಲ ಬಿಡಿ, ಹಬ್ಬದ ದಿನ ಎಲ್ಲ ಓಡಾಡೋಕ್ಕಾಗಲ್ಲ, ಅಷ್ಟು ರಶ್ಶು. ಸೊ ಆ ಥರ ಮಾಡಿದಾಗ ಚೂರು ಬಸ್ಗಳು ಜಾಸ್ತಿ ಬಿಡೋದು, ಜನರಿಗೆ ಓಡಾಡೋಕ್ಕೆ ಈಸಿ ಮಾಡೋದು, ಈ ಥರ ಏನಾದರೂ ಒಂದು ಮಾಡಿ. ಇದರಿಂದ ಪೊಲೀಸ್ ಪ್ರೊಟೆಕ್ಷನ್ ಬೇರೆ ಕೊಡಬೇಕು. ಸೊ ಅದಕ್ಕೂ ಒಂದು ಲಾಸು. ಹೊಯ್ಸಳಗಳನ್ನ ಹಾಕ್ಕೊಂಡು ಅವರು ಪಾಪ ಪೊಲೀಸವರು ವಾಚ್ ಮಾಡ್ತಾ ಇರಬೇಕು, ಯಾರು ಕಳ್ಳರು ಇರ್ತಾರ, ಇವ್ರು ಇರ್ತಾರ, ಚೈನ್ ಸ್ನ್ಯಾಚ್ ಮಾಡ್ತಾರ, ಮೊಬೈಲ್ ಸ್ನ್ಯಾಚ್ ಮಾಡ್ತಾರ ಅಂತ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ದಯವಿಟ್ಟು KSRTC ಅವ್ರಿಗೊಂದು ಮನವಿ, ಬಸ್ನ ಆದಷ್ಟು ಜಾಸ್ತಿ ಮಾಡಿ ಹಬ್ಬದ ದಿನ. ಈ ವಿಡಿಯೋದಲ್ಲಿ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೆಲ್ಲ ಮಿಡಲ್ ಕ್ಲಾಸಿನ ಮನದಾಳದ ಮಾತು. ಸೊ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಸಂಜಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until then, thank you.